ಯಾವ್ದು ಬನ್ನ
ಧರ್ಮಸ್ಥಳದ ಎಲ್ಲರೂ ನಮಗೆ ಸಪೋರ್ಟ್ ಇದ್ದಾರೆ ಅಂತ ಎಲ್ಲಾ ಪೇಪರ್ ಹತ್ರ ನಾವು ಸಪೋರ್ಟ್ ನಾವು ನಮಗೆ ಫುಲ್ ಸಪೋರ್ಟ್ ಇದ್ದಾರೆ.
ಹೌದು, ಸಪೋರ್ಟ್ ಇದ್ದಾರೆ ನಮ್ದು. ಧರ್ಮಸ್ಥಳದ ಎಲ್ಲ ಸಪೋರ್ಟ್ ನಮ್ಗೆ ಇದ್ದಾರೆ, ಎಲ್ಲರೂ ಇದ್ದಾರೆ.
ಅವರ ಭಯ ಏನು ನಮಗೆ ಇರ್ಲಿಲ್ಲ.
ನಾವು ಏನಿಲ್ಲ.
ಇಲ್ಲ.
ಕೆಲವರು ಒತ್ತಾಯ ಮಾಡಿದ್ದಾರೆ, ಧರ್ಮಸ್ಥಳ ಯಾವ್ದು ಜಾಗೆಯ ಒತ್ತಡ ಉಂಟಾ ಅಂತ ಕೇಳಿದರು. ಇಲ್ಲ, ಜಾಗ ಏನು ಒತ್ತಡ ಮಾಡಲಿಲ್ಲ. ಫೋನಲ್ಲಿ ಏನಾದ್ರು ಇದು ಮಾಡ್ಬೇಕು ಕೇಳಿದ್ರು, ಇಲ್ಲ, ಯಾವುದು ಇದು ಮಾಡ್ಲಿಲ್ಲ, ನಮ್ಗೆ ಒತ್ತಡ ಮಾಡಲಿಲ್ಲ. ಧರ್ಮಸ್ಥಳದ ಯಾರು ಇದು ಮಾಡ್ಲಿಲ್ಲ ನಮ್ಗೆ ಅಂತ ಎಲ್ಲ ಅಷ್ಟೇ ಹೇಳಿದಷ್ಟೇ. ಅದು ಕೊಡಬೇಡಿ ಇದು ಕೊಡಬೇಡಿ ಅಂದ್ರೆ ನಮ್ಗೆ ಒತ್ತಡ ಮಾಡ್ಲಿಲ್ಲ ಧರ್ಮಸ್ಥಳದವರು ಸಹ.
ಯಾರೋ ನಿಮಗೆ ಕೆಲವರು ಹೇಳ್ತಿದ್ರು ನಿಮ್ಮ ಅಂಗಡಿ ಬಂದ್ ಮಾಡಿದಾರಂತೆ, ಹೋಟ್ಲ್ ಬಂದ್ ಮಾಡಿದಾರಂತೆ. ಇಲ್ಲ, ಆ ಥರ ನಮಗೆ ಇದು ಫೋನ್ ಬರಲಿಲ್ಲ, ನಮ್ಗೆ ಇಷ್ಟು ಮಾತಾಡಲಿಲ್ಲ, ಅದ್ರ ಬಗ್ಗೆ ಇಲ್ಲ, ಯಾವ ಎಲ್ಲಿಗೆ ನಮ್ಗೆ ಬರಲಿಲ್ಲ. ನಮ್ಮ ನಾ ನಮ್ಗೆ ಹೋಟ್ಲೆಲ್ಲ ಇದೆ, ನಮ್ಗೆ ಆ ಥರ ಯಾರ್ದು ಬರಲಿಲ್ಲ, ಇದು ಆ ಥರದ ಬೆದರಿಕೆ ಯಾವ್ದು ಬರಲಿಲ್ಲ ಅಂತ ಹೇಳಿದೆ ನಾನು ಅಂತ ಹೇಳಿದೆ ನಾನು.
ಹೆಸರಿಗೆ ಒಂದು ತುದಿಯವರು ಬಿತ್ತಲಿ ಬಿಚ್ಚಲಿಲ್ಲ. ಸೌಜನ್ಯ ತನಿಖೆ ಆಗಬೇಕು. ಸೌಜನ್ಯ ಮನೆಗೆ ಇಷ್ಟುವರೆಗೆ ಒಂದು ವರ್ಷ ಇದಲ್ಲ, ಇಷ್ಟುವರೆಗೆ ಅಲ್ಲಿ ಸಿಬ್ಬಂದಿ ವರ್ಗ ಯಾರು ಬರಲಿಲ್ಲ. ಸೌಜನ್ಯ ಮನೆಗೆ ಹೇಗಿದ್ದಾರೆ, ಅವರಿಗೆ ಒಂದು ಸಾಂತ್ವನ ಹೇಳ್ಬೇಕು, ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ಒಂದು ಮಾತು ಬರ್ಲಿಲ್ಲ ಅವ್ರದ್ದು.
ಯಾವುದು ನಮಗೆ ಸಾಂತ್ವನ ಇಲ್ಲಿಗೆ ಯಾರೂ ಬರಲಿಲ್ಲ, ಡಿಪಾರ್ಟ್ಮೆಂಟ್ ಯಾರು ಬರಲಿಲ್ಲ. ಹೌದು,
ಇದು ಇಷ್ಟೊಂದು ಮಾಧ್ಯಮದಲ್ಲೂ ಕೂಡ ಹೈಪ್ ಆಗಿದೆ ಅಂತ ಹೇಳಿದಾಗ ಅಟ್ಲೀಸ್ಟ್ ಅವ್ರು ಸೌಜನ್ಯಕ್ಕಾದ್ರೂ ನಿಮ್ಮ ಜೊತೆಗೆ ಮಾತಾಡಬೇಕಾಗಿತ್ತು ಅಂತ ಅನ್ಸುತ್ತೆ. ನಿಮಗೆ ಸಾಂತ್ವನ ಹೇಳೋದಕ್ಕೆ ಮಾತಾಡಿಲ್ಲ, ಏನು ಹೇಳಿಲ್ಲ.
ಬೇಕಾಗಿತ್ತು, ಮಾತಾಡ್ಲಿಲ್ಲ. ಇಲ್ಲ ಇಲ್ಲ ಇಲ್ಲ
ಅವ್ರ ಫ್ಯಾಮಿಲಿಯಿಂದ ಆಗ್ಲಿ ಅಥವಾ ಅವ್ರ ಕಡೆಯಿಂದ ಯಾರಾದ್ರೂ ಬಂದು ಈ ರೀತಿ ಆಗಿದೆ ಏನು ಮಾತಾಡ್ಲಿಲ್ಲ ನಿಮಗೆ ಸಮಾಧಾನ ಹೇಳೋದೇನು?
ಇಲ್ಲ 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 ಹಾ ಹಾ ಇಲ್ಲ ಇಲ್ಲ.
ನಿಮಗೇನಾದ್ರೂ ಮಾತಾಡೋದಾ ಚಂದ್ರಪ್ಪ ಗೌಡ್ರೆ?
ನಮ್ಮ ಹತ್ರ ಸಹ ಏನು ಮಾತಾಡ್ಲಿಲ್ಲ, ಏನು ಮಾತಾಡ್ಲಿಲ್ಲ.
ಹ್ಮ್ ಅದೇ ಅವ್ರು ಹೇಳ್ಬೋದಿತ್ತಲ್ಲ, ತನಿಖೆ ಮಾಡೋಣ, ನಿಮಗೆ ನ್ಯಾಯ ಕೊಡ್ಸೋಣ ಅಂತ ಮಾತಾಡ್ಬೋದಿತ್ತು.
ನಮಗೆ ಧೈರ್ಯ
ಬಿಟ್ಬಿಡಿ ಅಂತ ಹೇಳ್ತಾರೆ.
ಹಾಗೆ ಹೇಳಿದ್ರೆ
ಹೇಳ್ಬೇಕಿತ್ತು ಅವರು.
ಹೌದು,
ಹಾಗೆ ಹೇಳಿದ್ರೆ ನಮಗೆ ಧೈರ್ಯ ಇತ್ತು ಸ್ವಲ್ಪ. ಅದು
ನಿಜ,
ಅವರು ಬಂದು ನಮಗೆ ಧೈರ್ಯ ಧೈರ್ಯ ಹೇಳ್ಬೇಕಿತ್ತು.
ಯಾರಾದ್ರೂ ಅವರು ಬ ಅವರು ಬರೆದ್ರೆ ಅವ್ರು ಒಟ್ಟಿಗಿದ್ದ ಜೊತೆಯಲ್ಲಿ ಬಂದ್ರೆ ಧೈರ್ಯ ಬಿತ್ತು, ಬನ್ನಿ ತನಿಖೆ ಮಾಡೋಣ, ಈಕೆ ಇಂಥ ಬಿಟ್ರೆ ಇನ್ನೂ ಸಹ ಜಾಸ್ತಿ ಆಗಿ ಹೋಗ್ತದೆ ಅಂತ
ಇದಕ್ಕೆ ನಾವು ಬದ್ಧವಾಗಿ ನಾವಿದ್ದೇವೆ,
ಹೌದು.
ಹೇಳಿದ್ರೆ.
ಯಾಕೆ ಅವರು ಬಂದು ಹೇಳಲಿಲ್ಲ?
ಇದರಲ್ಲಿ ಮೂರು ಹೆಸರುಗಳನ್ನ ಅವರು ಬರೆದಿದ್ದಾರೆ. ಆದ್ದರಿಂದ ಈ ಕೆಳಗಿನ ವ್ಯಕ್ತಿಗಳನ್ನ ತನಿಖೆಗೆ ಒಳಪಡಿಸಬೇಕಾಗಿ ಕೋರ್ಕೊಳ್ತೀವಿ ಅನ್ನುವಂಥ ಒಂದು ಪತ್ರವನ್ನು ಆ ಒಂದು ಲೆಟರ್ ನಲ್ಲಿ ಅವರು ತಿಳಿಸ್ತಾರೆ ಕಂಪ್ಲೇಂಟ್ ಕಾಪಿಯಲ್ಲಿ. ಅದರಲ್ಲಿ ಮೊದಲನೇ ಹೆಸರು ಧೀರಜ್ ಕೆಲ್ಲ, ವಯಸ್ಸು ಸುಮಾರು ಇಪ್ಪತ್ತೆಂಟು ವರ್ಷ, ಬಿನ್ ರವಿರಾಜ್ ಕೆಲ್ಲ, ರಥಬೀದಿ ಅಂಗಡಿ ಮಾಲಕ, ಧರ್ಮಸ್ಥಳ. ಸೊ ಇವರ ಮಗ ಧೀರಜ್ ಕೆಲ್ಲ ಅಂತ ಹೇಳಿ ಆತನ ಮೇಲೆ ನಮಗೆ ಅನುಮಾನ ಇದೆ ಅನ್ನುವಂಥದ್ದನ್ನ ತಿಳಿಸ್ತಾರೆ. ಇನ್ನೊಬ್ಬನ ಹೆಸರು ಮಲ್ಲಿಕ್ ಅಂತ ಹೇಳಿ, ವಯಸ್ಸು ಸುಮಾರು ಇಪ್ಪತ್ತೈದು ವರ್ಷ, ಬಿನ್ ಮೇಘರಾಜ್ ಅಂದ್ರೆ ಮೇಘರಾಜ್ ಅವರ ಪುತ್ರ ಮಲ್ಲಿಕ್, ಧರ್ಮಸ್ಥಳದ ದೇವಸ್ಥಾನದ ಕಚೇರಿ ಸಹಾಯಕರು ಇವರು ಮೇಘರಾಜ್ ಅನ್ನುವಂಥದ್ದನ್ನು ಕೂಡ ಅವರು ಬರೆದಿದ್ದಾರೆ. ಹಾಗೆ ಇನ್ನೊಬ್ಬನ ಹೆಸರು ಆರೋಪಿ ಅಂದ್ರೆ ನಮಗೆ ಸಂಶಯ ಇರುವಂತದ್ದು ಅಂತ ಹೇಳಿದ್ರೆ ಉದಯ ಜೈನ್, ವಯಸ್ಸು ಸುಮಾರು ಮೂವತ್ತೆರಡು ವರ್ಷ, ಗುತ್ತುದ ಗಾಡಿ ಆಟೋ ಚಾಲಕ ಅಂತ ಹೇಳಿ ಇವರು ಮೂರು ಜನರ ಹೆಸರುಗಳನ್ನ ಬರೆದು ಕಂಪ್ಲೇಂಟ್ ಕಾಪಿಯಲ್ಲಿ ನಮೂದಿಸಿ ಕೊಟ್ಟಿರ್ತಾರೆ. ಇದಾದ ನಂತರ ಇದನ್ನ ನೀವು ಕಂಪ್ಲೇಂಟ್ ಅನ್ನು ಕೊಟ್ಟಿರೋದು ಒಂದು ಮಿಸ್ಸಿಂಗ್ ಕಂಪ್ಲೇಂಟ್.
ಟಿವಿ ನೈನ್ ಅಲ್ಲಿ ನಾವು ಹದಿಮೂರಕ್ಕೆ ಹದಿಮೂರನೇ ಇಸವಿ ಎರಡ್ ಸಾವಿರದ ಹದಿಮೂರರಲ್ಲಿ ನಾವು ಹೋಗಿದ್ದೇವೆ. ಒಂದು ವರ್ಷ ಬಿಟ್ಟು. ಹೌದು. ಆಗ ಅಲ್ಲಿಗೆ ನಾವು ಹೋಗಿ ನಾನು ಹೀಗೆ ಟಿವಿ ನೈನ್ ಮುಂದೆ ಕೂತಿದ್ದೇನೆ. ನನಗೆ ಆ ದೇವರೇ ನನ್ನ ಆ ನಾಲ್ಕು ಜನ ಹೆಸರನ್ನು ನನಗೆ ಕೊಟ್ಟಿದ್ದಾರೆ ಹೊರತು ನನಗೆ ಅವರ ಹೆಸರು ಅದರ ಮುಂಚೆ ಗೊತ್ತೇ ಇಲ್ಲ, ಅವರ ಪರಿಚಯನೂ ಕೂಡ ಇರಲಿಲ್ಲ. ಟಿವಿ ನಲ್ಲಿ ಹೀಗೆ ಕೂತೋಲ್ಗ ತನ್ನಷ್ಟಿಗೆ ನನಗೆ ಆ ನೆನಪಿಗೆ ಬಂದ ಹೆಸರುಗಳನ್ನು ನಾನು ಕೊಟ್ಟಿದ್ದೇನೆ, ಇಂಥವರು ಇದರಲ್ಲಿ ಇದ್ದಾರೆ. ಟಿವಿ ನಲ್ಲಿ ಹೀಗೆ ಕೂತೋಲ್ಗ ತನ್ನಷ್ಟಿಗೆ ನನಗೆ ಆ ನೆನಪಿಗೆ ಬಂದ ಹೆಸರುಗಳನ್ನು ನಾನು ಕೊಟ್ಟಿದ್ದೇನೆ, ಇಂಥವರು ಇದರಲ್ಲಿ ಇದ್ದಾರೆ, ಅವರನ್ನು ತನಿಖೆ ಮಾಡಿ ಅವರೇ ನನ್ನ ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನುವಂಥದ್ದು ಆ ಮಾತನ್ನು ನಾನು ಅವತ್ತು ಟಿವಿ ನಾನು ಯಾವತ್ತಿಂದ ಹೇಳ್ತಾ ಇದ್ದೇನೆ.
ಯಾರೋ ಆರೋಪಿ ಯಾವಾಗಲೂ ಪೊಲೀಸರು ಅರೆಸ್ಟ್ ಮಾಡ್ತಾರೆ.
ಇಲ್ಲ, ನನಗೆ ಗೊತ್ತಿಲ್ಲ. ನನಗೆ ನಾನು ಆ ಭಾಗದಿಂದ ಪುತ್ತೂರಿನ ಕಡೆಯಿಂದ ಬಂದಿರೋ ಕಾರಣ ನಾನು ಕೂಡ ಎರಡು ಸಾವಿರದ ಹನ್ನೆರಡರಲ್ಲಿ ಮಹೇಶ್ ಶೆಟ್ಟರ್ ಅವರು ಮಾಡಿದಂಥ ಹೋರಾಟದಲ್ಲಿ ಕೆಲವೊಂದು ಹೋರಾಟದಲ್ಲಿ ನಾನು ಭಾಗಿಯಾಗಿದ್ದೆ.
ಹ್ಮ್ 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 ಹ್ಮ್
ಪ್ರಕರಣದ ಬಗ್ಗೆ ನನಗೆ ಅರಿವಿತ್ತು.
ಹ್ಮ್ ಹ್ಮ್ ಹ್ಮ್
ನಾನು ಈ ಕೇಸ್ ತಗೊಳ್ಳೋ ಮೊದಲೇ ಸ್ಪಾಟಿಗೆ ಹೋದವನು, ಸ್ಪಾಟ್ ಬಗ್ಗೆ ತಿಳ್ಕೊಂಡವನು ಮೊದಲೇ, ಕೇಸಿಗೆ ಹೋಗೋ ಮೊದಲೇ.
ಹ್ಮ್ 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 ಹ್ಮ್
ಆದ್ದರಿಂದ ಅದು ಎರಡು ಸಾವಿರದ ಹದಿನಾರು ನಂತರ ಸಿ ಬಿ ಐ ಬಂತು, C C B I charge sheet ಆಯಿತು, ಚಾರ್ಜ್ ಆಯಿತು. ಆಮೇಲೆ ಒಂದು ಅವ ಅವರಿಗೆ ನಮ್ಮನ್ನು ಬಿಟ್ಟು ಹೋಗುವಾಗ ಇರಲಿಲ್ಲ, ಒಂದು ಅವರ ಫೈನಾನ್ಷಿಯಲ್ ಸ್ಥಿತಿ ಆಗಿ ಇರಲಿಲ್ಲ ಯಾರ್ದು ಆರೋಪಿಗಳದ್ದು.
ಹ್ಮ್ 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 ಹ್ಮ್
ಇನ್ನೊಂದು ಮಹೇಶ್ ಶೆಟ್ಟರು ನಮ್ಮ ಮೇಲೆ ಇಟ್ಟಿರೋ ನಂಬಿಕೆ
ನೀವೇನಾದ್ರೂ ಅಪೇಕ್ಷೆ ಇಟ್ಕೊಂಡಿದ್ರೆ ಈ ಕೇಸ್ನ ಏನಾದರೂ ಗೆಲ್ಲಿಸ್ಕೊಟ್ರೆ ಏನಾದರೂ ತಗೋತೀನಿ ಅಲ್ಲ?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಇರಲಿಲ್ಲ ನನಗೆ.
ಹ್ಮ್ ಹ್ಮ್
ಇದರಲ್ಲಿ ಖರ್ಚಾಗಿದ್ದು ಬಿಟ್ಟರೆ
ಹ್ಮ್ ಅಲ್ಲಿ ಏನು ನಿಮ್ಮ ಕನ್ಸರ್ನ್ ಆಗಿತ್ತಾ ಈ ಪ್ರಕರಣದಲ್ಲಿ?
ಒಂದು ನಮಗೆ ಇಂಟ್ರೆಸ್ಟು, ಒಂದು ನಮ್ಮ ಊರಿನ ಕೇಸು,
ಹ್ಮ್ ಹ್ಮ್ ಹ್ಮ್
ಈ ಥರ ಪಬ್ಲಿಸಿಟಿ ಕೂಡ ಸಿಗ್ತದಂತ ಒಂದು ನಾನು ಮೀಡಿಯಾ ನಿರೀಕ್ಷೆ ಕೂಡ ಇರಲಿಲ್ಲ.
ನಿರೀಕ್ಷೆ ಕೂಡ ಇರಲಿಲ್ಲ.
ಮತ್ತು ನಾವು ಮೀಡಿಯಾಕ್ಕೆ ಬ ಸ್ವಲ್ಪ ದೂರ, ಇಲ್ಲಿ ಇವತ್ತು ಬರುವುದಕ್ಕೂ ಕೂಡ ನಮ್ಮ ಜಯಂತರು ಭಾರಿ ಒತ್ತಾಯ ಮಾಡಿ ನನ್ನ ಇಲ್ಲಿ ಕೂರಿಸಿ.
ನಿಮ್ ನಿಮಗೆ ಸಂತೋಷ್ ರಾವ್ ಕುಟುಂಬ ಎಷ್ಟು ಕೊಟ್ಟಿದ್ದಾರೆ ಈ ಪ್ರಕರಣದಲ್ಲಿ?
ಸಂತೋಷ ಕುಟುಂಬ ಏನೂ ಕೊಟ್ಟಿಲ್ಲ.
ದೇವರ ರೂಪದಲ್ಲಿ ಒಬ್ಬ ಲಾಯರ್ ಬಂದು ನಿಮ್ಮನ್ನ ಕಾಪಾಡ್ತಾನೆ ಅನ್ನೋದಕ್ಕೆ
Judge judge ಜಡ್ಜ್ ಜಡ್ಜ್ ರೇಖಾ ಅನ್ನುವಂಥ ಜಡ್ಜ್ ಅಲ್ಲ ಅಲ್ಲ ಅವ್ರು ಲಾಯರ್ ಲಾಯರ್ ಅವರು ಸುಳ್ಯದವರು, ಮೋಹಿತ್ ಅಂತ ಹೇಳಿ.
ಲಾಯರ್ ಸಂತೋಷ್ ರಾವ್ಗೆ ಪರವಾಗಿ ವಾದಿಸಿದ ಒಬ್ರು ಲಾಯರ್, ಪುತ್ತೂರು ಮೂಲದವರು.
ನಮ್ಮ ನಾನೇ ಇದು ಅವನನ್ನು ಜೈಲಿಂದ ತಂದದ್ದೇ ನಾನೇ, ಅದರ ಪೂರ್ತಿ ಖರ್ಚು ಮಾಡಿದ್ದೇ ನಾನೇ.
ಆದ್ರೂ ಮೋಹಿತ್ ಹಣ ಪಡೆಯದೆ ಸ್ವಲ್ಪ ಕೆಲಸ ಮಾಡಿದ.
ಮೋಹಿತ್ ಹಣ ಪಡೆಯದ ಕೆಲಸ ಮಾಡಿದರು, ಪಡೆದು ಕೆಲಸ ಮಾಡಿದವರು ಬೇರೆ ಇದ್ರು, ಅದರಲ್ಲಿ ಡಬಲ್ ಗೇಮ್ ಆಗಿದೆ. ಮೋಹಿತ್ ಹಣ ಪಡೆಯದ ಕೆಲಸ ಮಾಡಿದರು, ಪಡೆದು ಕೆಲಸ ಮಾಡಿದವರು ಬೇರೆ ಇದ್ರು, ಅದರಲ್ಲಿ ಡಬಲ್ ಗೇಮ್ ಆಗಿದೆ.
ನಮಗೆ ಒಂದು ಕೋಟಿ ಮೇಲೆ ಖರ್ಚಾಗಿದೆ.
ಹೌದು, ಸಿ ಬಿ I ಅಲ್ಲಿ ಆಫೀಸರ್ಸ್ ಅವರು ಇವರಿಗೆ.
ಎಲ್ಲ ಅದೆಲ್ಲ ಎಲ್ಲೆಲ್ಲಿ ಹೋಗ್ಬೇಕು ಲಾಯರ್ಗೆ, ಒಂದು ಲಾಯರ್ ಹೋಗುವ ಒಂದೂವರೆ ಲಕ್ಷ ಬೇಕು.
ಹೌದು, ಸಿ ಬಿ I ಕಡೆಯಿಂದ ಲಾಯರ್ನು ಮಾತಾಡಿಸ್ಬೇಕು, ಅವರಿಗೂ ಏನಾದ್ರು ಕೊಡ್ಬೇಕಲ್ವಾ ಅಲ್ವಾ?
ಅದೆಲ್ಲ ಇರ್ತದೆ, ಅದನ್ನ ನಾವು ಈಗ ಮಾಡ್ಲಿಕ್ಕೆ ಹೇಳಲಿಕ್ಕೆ ಆಗ್ತದೆ.
ಹೌದು
ನಮಗೆ ಒಂದು ಕೋಟಿ ಮೇಲೆ ಖರ್ಚಾಗಿದೆ.
ಹೌದು, ಸಿ ಬಿ I ಅಲ್ಲಿ ಆಫೀಸರ್ಸ್ ಅವರು ಇವರಿಗೆ.
ಎಲ್ಲ ಅದೆಲ್ಲ ಎಲ್ಲೆಲ್ಲಿ ಹೋಗ್ಬೇಕು ಲಾಯರ್ಗೆ, ಒಂದು ಲಾಯರ್ ಹೋಗುವ ಒಂದೂವರೆ ಲಕ್ಷ ಬೇಕು.
ಹೌದು, ಸಿ ಬಿ I ಕಡೆಯಿಂದ ಲಾಯರ್ನು ಮಾತಾಡಿಸ್ಬೇಕು, ಅವರಿಗೂ ಏನಾದ್ರು ಕೊಡ್ಬೇಕಲ್ವಾ ಅಲ್ವಾ?
ಅದೆಲ್ಲ ಇರ್ತದೆ, ಅದನ್ನ ನಾವು ಈಗ ಮಾಡ್ಲಿಕ್ಕೆ ಹೇಳಲಿಕ್ಕೆ ಆಗ್ತದೆ.
ಹೌದು ಹೌದು, ಅಂದ್ರೆ ತೀರ್ಪೆಲ್ಲ ಇಷ್ಟು ಸ್ಟ್ರಾಂಗ್ ಆಗಿ ಬರ್ಬೇಕಿದ್ರೆ ಏನಾದ್ರು ಮಾತಾಡಿರ್ತೀರಿ.
ಅದೆಲ್ಲ ಹೌದು. ಹಾ,
ಹ್ಮ್ ಲಾಸ್ಟಿಗೆ ಸಿ ಬಿ I department ಎಲ್ಲ ನಿಮ್ಗೆ ಒಳ್ಳೇದು ಒಳ್ಳೆ ನಿಮ್ ಫಾರ್ ಇದ್ರ ಲಾಸ್ಟಿಗೆ?
ನಮ್ಗೆ ಸಿ ಬಿ I ಅವರು ವಕೀಲರು ಮಾತ್ರ ಅಷ್ಟೇ, ನಾವು ಸಿ ಬಿ I ನಮ್ಮ ಊರಿನವರೇ ಕಡೆ.
ಅವರ ವಕೀಲರೆಲ್ಲ ನಿಮ್ಮ ಫಾರ್ ಮಾಡಿದ್ರ? ಮಾಡಿದ್ರಲ್ಲ, ಒಳ್ಳೆಯವರ ಅವರು ವಕೀಲರು? ಹೌದಾ?
ಹೌದು, ಸಿ ಬಿ I C ಊರಿನವರೇ, ಇವರು ಸಂತೋಷ್ ರಾವ್ ಊರಿನವರು.
ಸಿ ಬಿ I ವಕೀಲರು ಊರ್ನವರು ಅಲ್ಲಲ್ಲ, ಈಗ ಸಿ ಬಿ I ಕಡೆಯಿಂದ ಒಬ್ಬ ವಕೀಲರು ಇರ್ತಾರಲ್ಲ, ಪಿ ಪಿ ಅವರು ಸಪೋರ್ಟ್ ಮಾಡಿದ್ರಲ್ಲ?
ಹೌದು, ಊರಿನವರು. ಅದೇ ಪಿ ಪಿ ಹ್ಮ್ ಸಪೋರ್ಟ್ ಸಪೋರ್ಟ್ ಮಾಡಿದ್ದಾರೆ.
ಮಾಡಿದಾರ.
ಹ್ಮ್,
ಅವ್ರು ಮಾಡಿದಕ್ಕೋಸ್ಕರ ಒಂದು ಹೆಲ್ಪ್ ಈ ತರ ಒಂದು ರಿಪೋರ್ಟ್ ಬಂತು, ತೀರ್ಪು ಬಂತು.
ಹೌದು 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 ಹೌದು. ಹ್ಮ್.
ಹೌದು ಹೌದು ಹೌದು.
ಸಾಕ್ಷಿ ಕೊಟ್ಟ ದಿನವೇ ನನಗೆ ಗೊತ್ತಾಯ್ತು ಕೇಸು ಪ್ರೂವ್ ಆಗಲ್ಲ ಅಂತ. ಯಾಕೆ ಅಂದ್ರೆ ಸರ್ಕಾರಿ ವಕೀಲ ಶಿವಾನಂದ್ ಅಂತ ಕಾಣುತ್ತೆ. ಅಷ್ಟು ಎವಿಡೆನ್ಸ್ ಕೊಡೋ ಟೈಮ್ನಲ್ಲಿ ಅಷ್ಟು ಸಹಕಾರ ಕೊಡಲಿಲ್ಲ. ಇಲ್ಲ, ಎಲ್ಲ ವಿಚಾರವನ್ನು ನಾನು ನಿಮ್ಮೆದುರಿಗೆ ಬಿನ್ನವಿಸಿಕೊಂಡಂತೆ, ನನಗೆ ಗೊತ್ತಿರ್ತಕ್ಕಂಥ ಎಲ್ಲ ಅನುಮಾನಗಳನ್ನು ನಿಮ್ಮೆದುರಿಗೆ ತಿಳಿಸಿದಂತೆ ನ್ಯಾಯಾಲಯದಲ್ಲಿ ತಿಳಿಸ್ಲಿಕ್ಕೆ ಆಗಲ್ಲ. ಅಲ್ಲಿ ಕಾನೂನು ಪ್ರಕ್ರಿಯೆ ಮತ್ತು ಸರ್ಕಾರಿ ವಕೀಲರ ಸಹಕಾರ, ನ್ಯಾಯಾಲಯದ ಅನುಮತಿ ಇವೆಲ್ಲವೂ ಸಹ ಬೇಕಾಗುತ್ತೆ.
ತಿಮರೋಡಿ ಅವರೇ, ತಿಮರೋಡಿ ಅವರೇ,
ದಾಖಲೆ ಇಟ್ಟು ಲೈವ್ಗೆ ಮಾಡ್ತಾ ಮಾತಾಡ್ತೇನೆ ನಾನು. ಅಲ್ಲಿ ಏನು ಸತ್ಯ ನಡೆದಿದೆ ಲೈವ್ಗೆ ಮಾತಾಡ್ತೇನೆ ನಾನು.
ತಿಮರೋಡಿ ಅವರೇ, ತಿಮರೋಡಿ ಅವರೇ, ನೀವು ಈಗ ಒಂದು ಮಾತು ಹೇಳಿದ್ರಿ, ನಿಮ್ಮಲ್ಲಿ ದಾಖಲೆ ಇದೆ ಯಾವ ರಿಸಾರ್ಟ್ಗೆ ಕರ್ಕೊಂಡು ಹೋಗಿ ಸೌಜನ್ಯವನ್ನು ಅತ್ಯಾಚಾರ ಮಾಡಿದ್ದಾರೆ ಅಂತ.
ಹಾ ಹಾ ಹ್ಮ್ ಹೌದು, ದಾಖಲೆ ಇದೆ ನನ್ನ ಹತ್ರ.
ನಿಮ್ಮ ಹತ್ರ ದಾಖಲೆ ಇದೆನಾ?
ನನ್ನ ಹತ್ರ ಸಾಕ್ಷಿ ಬಂದು ನಿಲ್ತಾರೆ.
ನೀವು
ಸರ್ಕಾರ ಒಪ್ಪಿಕೊಳ್ಳಿ, ಪ್ರೊಟೆಕ್ಷನ್ ಕೊಡ್ತಾನೆ ಅವ್ರನ್ನ ಸಾಕ್ಷ್ಯ ಅಂತ ಹೇಳಿ.
ಅಲ್ಲಲ್ಲ ಅಲ್ಲ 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 ನೀವು ಆಗ ನನ್ನ ಹತ್ರ ಒನ್ ಅವರ್ ಮುಂಚೆ ಡಿಸ್ಕಷನ್ ಹೇಳಿದ್ರಿ, ನನ್ನ ಹತ್ರ ಅಲ್ಲಲ್ಲ ನನ್ನ ಹತ್ರ ಅಲ್ಲಲ್ಲ ಹೇಳಿಕೆಗಳು ಬಿಟ್ಟು ಬೇರೆ ಯಾವ ಸಾಕ್ಷ್ಯಾಧಾರಗಳು ಇಲ್ಲ ಅಂತ ಹೇಳಿದ್ರಿ.
ನನ್ನ ಹತ್ರ ವಿಡಿಯೋ ಇದೆ ಸ್ವಾಮಿ, ವಿಡಿಯೋ ಇದೆ. ಬಾಯಲ್ಲಿ ಮಾತಾಡುವುದು ಆಗುದಿಲ್ಲಲ್ಲ, ದಾಖಲೆ ಬೇಕಲ್ಲ ನಿಮ್ಗೆ.
ಹೌದು.
ದಾಖಲೆ ತಂದಿಡ್ತೇನೆ ನಿಮ್ಮ ಮುಂದೆ ಲೈವ್ ಆಗಿ, ಸಿಸಿ ಫುಟೇಜ್ ತಂದಿಡ್ತೇವೆ.
ಅಲ್ಲ, ಯಾವ ದಾಖಲೆ ಇದೆ ನಿಮ್ಮಲ್ಲಿ? ಅಲ್ಲ, ಯಾವ ದಾಖಲೆ ಇದೆ?
ಯಾವುದಿದೆ ಈಗ ಸೌಜನ್ಯ ಎತ್ಕೊಂಡು ಹೋಗುವುದಿದೆ, ಕಣ್ಣಲ್ಲಿ ನೋಡಿದವರಿದ್ದಾರೆ.
ಎತ್ಕೊಂಡು ಹೋಗುವ ದಾಖಲೆ ವಿಡಿಯೋ ಇದೆನಾ, ಏನಿದೆ?
ಅಲ್ಲಲ್ಲ, ಎತ್ಕೊಂಡು ಹೋಗುವುದನ್ನು, ಹುಡುಗಿಯನ್ನು ಎತ್ಕೊಂಡು ಹೋಗಿದ್ದನ್ನು ನೋಡಿದವರಿದ್ದಾರೆ.
ಹಾ, ನೋಡಿದವರಿದ್ದಾರೆ.
ಇಬ್ರು ಇಬ್ರು ಇದ್ದಾರೆ.
ಹೌದು,
ಅದರಲ್ಲಿ ಒಬ್ಬನನ್ನು ಕೊಲೆ ಮಾಡಿದ್ದಾರೆ, ಅದರಲ್ಲೂ ಕೂಡ ಒಬ್ಬನನ್ನು ಕೊಲೆ ಮಾಡಿದ್ದಾರೆ.
ಓಕೆ. ಅಲ್ಲ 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 ನಾನು ಹೇಳ್ತಾ ಇರೋದು ಯಾವ ರಿಸಾರ್ಟ್ ಅಲ್ಲಿ?
ಹಾ, ಅದು ರಿಸಲ್ಟ್ ಇದೆ, ನಾನು ನಿಮ್ಗೆ ದಾಖಲೆ ಕೊಡ್ತೇನೆ, ವಿಡಿಯೋ ಇದೆ ನನ್ನ ಹತ್ರ.
ಅಲ್ಲ ಅಲ್ಲ ಅಲ್ಲಲ್ಲ ವಿಡಿಯೋ ಅಲ್ಲಲ್ಲ ವಿಡಿಯೋ ಯಾವ್ದ್ರ?
ಇದು ನೋಡಿ, ಹನ್ನೊಂದು ವರ್ಷದ ವಿಷಯವನ್ನು ಒಟ್ಟಾರೆಯಾಗಿ ಮಾತಾಡಿದ್ರೆ ಆಗುದಿಲ್ಲ.
ಅಲ್ಲಲ್ಲ ತಿಮರೋಡಿ ಅವರೇ, ತಿಮರೋಡಿ ತಿಮರೋಡಿ ಅವರೇ ತಿಮರೋಡಿ ಅವರೇ ತಿಮರೋಡಿ ಅವರೇ, ಯಾವ ರಿಸಾರ್ಟ್ ವಿಡಿಯೋ ಅಂದ್ರೆ ಸೌಜನ್ಯಗಳನ್ನು ಎತ್ಕೊಂಡು ಹೋಗುವ ವಿಡಿಯೋ ಇದೆನಾ ರಿಸಾರ್ಟ್?
ನೀವು ನಿಮ್ಮ ಪವರ್ ಟಿವಿಗೆ ಕರೀರಿ, ನಾನು ಬಂದು ಮಾತಾಡ್ತೇನೆ ಅಲ್ಲಿ. ಹಾ ಹಾ ಅಲ್ಲಿದ್ದ ಜನಗಳಿದ್ದು ಪರಿಚಯ ಇದೆ ಅವರಿಗೆ.
ಅಲ್ಲಲ್ಲ, ಸೌಜನ್ಯಲನ್ ಒನ್ ಮಿನಿಟ್, ಸೌಜನ್ಯ ನನ್ ನನ್ನ ಕ್ವಶನ್, ಸೌಜನ್ಯಲನ್ನು ಎತ್ಕೊಂಡು ಹೋಗುವ ವಿಡಿಯೋ ಇದೆನಾ ರಿಸಾರ್ಟ್ ಅಲ್ಲಿ?
ಬಂದು ಇವತ್ತು ಮರು ತನಿಖೆ ಆದ್ರೆ ಅಲ್ಲಿ ಬಂದು ಹೇಳ್ತಾರೆ ಅವರು. ಹಾ ಹೌದು, ಸೌಜನ್ಯಗಳನ್ನು ಎತ್ತಿಕೊಂಡು ಹೋಗುವುದನ್ನು ನೋಡುವ ಜನದ ವಿಡಿಯೋ ಇದೆ ನನ್ನ ಹತ್ರ ಈಗ, ಸಾಕ್ಷಿ, ಐ ವಿಟ್ನೆಸ್.
ಅಲ್ಲಲ್ಲ, ಜೋ ನೋಡುವ ಅಲ್ಲಲ್ಲ ಅಲ್ಲ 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 ಅಲ್ಲಲ್ಲ ನೀವು ನಾವು ದಕ್ಷಿಣ ಕನ್ನಡದಲ್ಲಿದ್ದೀವಿ, ನಾನು ಅಲ್ಲೇ ಅವನೇ. ಒಂದು ಹೆಣ್ಣು ಮಗುವನ್ನು ಎತ್ಕೊಂಡು ಒಂದು ರಿಸಾರ್ಟ್ ಅಲ್ಲಿ ಹೋಗುವಾಗಲೂ ಸ್ವರ ಎತ್ತದಂತ ಒಂದು ಜನಗಳು ದಕ್ಷಿಣ ಕನ್ನಡದಲ್ಲಿ ಇರ್ಬೋದು.
ಹಾ
ಫ್ಯಾಮಿಲಿಯವರ ಸ್ಟೇಟ್ಮೆಂಟ್ ಆಧಾರದ ಮೇಲೆ ನನ್ನ ಹೋರಾಟ ನಿಂತಿದೆ ಅಂತ ನೀವು ಇವತ್ತು ಹೇಳ್ತಾ ಇದ್ರಿ. ನನ್ನ ಹತ್ರ ಬೇರೆ ಯಾವುದೂ ಇಲ್ಲ, ನಾನು ಆ ತಿಂಗಳಲ್ಲಿ ಅಲ್ಲಿ ಇರಲೇ ಇಲ್ಲ, ನನಗೆ ಯಾವುದೇ ಒಂದು ವಿಷಯಗಳು ಗೊತ್ತಿಲ್ಲ. ಬಟ್ ನಾನು ಇವತ್ತು ಒಬ್ಬನನ್ನು ರೇಪಿಸ್ಟ್, ಒಬ್ಬನನ್ನು ಮರ್ಡರ್ ಮಾಡಿದ್ದೇನೆ ಅಂತ ಹೇಳಬೇಕಾದ್ರೆ, ಉಳಿದ ನಾಲ್ಕು ಜನರನ್ನು ಒಂದು ಫ್ರೇಮ್ಗೆ ನೀವು ತಗೊಂಡು ಬರಬೇಕಾದ್ರೆ ನಿಮ್ಮ ಹತ್ರ ಇರುವ ಎವಿಡೆನ್ಸ್ ಏನಂದ್ರೆ ಫ್ಯಾಮಿಲಿಯವರು ಫ್ರೇಮ್ ಮಾಡಿ ಕೊಟ್ಟಿದ್ದಾರೆ, ಅದನ್ನು ಹೇಳ್ತಾ ಇದ್ದಾರೆ, ಅದನ್ನು ನಾನು ನಂಬಿದ್ದೇನೆ ವಿನಃ ಉಳಿದ ಏನು ನನಗೆ ಗೊತ್ತಿಲ್ಲ ಅಂತ ನೀವು ಹೇಳ್ತಾ ಇದ್ರಿ.
ಖಂಡಿತ.